Amrutha Jnaana Vaahiniಗೆ ಸ್ವಾಗತ. ಸಿಂಹರಾಶಿ ಸಿಂಹ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸಾಮಾನ್ಯವಾಗಿ ವರ್ಷ ಭವಿಷ್ಯದಲ್ಲಿ ಮುಖ್ಯವಾಗಿ ಹೆಚ್ಚು ಕಾಲ ಗೋಚರಿಸುವ ಶನಿ, ಗುರು, ರಾಹು ಮತ್ತು ಕೇತುವಿನ ಚಲನೆಯನ್ನು ಮುಖ್ಯವಾಗಿ ಪರಿಗಣಿಸುತ್ತೇವೆ. ಇನ್ನಿತರ ಗ್ರಹಗಳು ಇಪ್ಪತ್ತು ಮೂವತ್ತು ನಲವತ್ತೈದು ದಿನದ ಅಂತರದಲ್ಲಿ ಬದಲಾಗುತ್ತಿರುತ್ತಾರೆ. ಚಂದ್ರ ಎರಡರಿಂದ ಎರಡೂವರೆ ದಿನ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆ. ಹಾಗಾಗಿ ಈ ನಾಲ್ಕು ಗ್ರಹಗಳಲ್ಲಿ ಮೊದಲಿಗೆ ಗುರುವಿನ ಚಲನೆ ಮೇ ಹದಿಮೂರರವರೆಗೂ ಗುರುಗಳು ಹತ್ತನೇ ಮನೆಯಲ್ಲಿ ನಿಮಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಇರುವುದು, ಗೌರವ, ಆದರ, ಹೆಚ್ಚಾದ ಪ್ರೀತಿ ಇರುವುದು. ಗುರುಗಳು ಹತ್ತನೇ ಮನೆಯಲ್ಲಿದ್ದಾಗ ವೃತ್ತಿ ಸ್ಥಳದಲ್ಲಿ ಪ್ರಮೋಷನ್, ರೆಕಗ್ನಿಷನ್ ದೊರೆಯುವುದು, ಕೆಲಸದ ಹುಡುಕಾಟದಲ್ಲಿ ಇರುವವರಿಗೆ ಕೆಲಸ ಸಿಗುವುದು, ಯಾವುದೇ ವೃತ್ತಿ ವ್ಯಾಪಾರವಾಗಿರಲಿ ಅಲ್ಲಿ ಪ್ರದರ್ಶನ ಉತ್ತಮವಿರುವುದು, ಒಳ್ಳೆ ಆದಾಯ, ವ್ಯಾಪಾರದಲ್ಲಿ ಲಾಭ, ಹಣದ ಉಳಿತಾಯ ಮಾಡುವಿರಿ, ಆಸ್ತಿ, ವಾಹನ ಖರೀದಿ ಮಾಡುವಿರಿ, ಶುಭ ಕಾರ್ಯಗಳು ಮಾಡುವ ಯೋಗವಿರುವುದು. ವಿದ್ಯಾರ್ಥಿಗಳು ಹೆಚ್ಚಿನ ಗಮನವಹಿಸಿ ಓದುವರು, ಸಹೋದ್ಯೋಗಿಗಳ ಸಹಕಾರ ದೊರೆಯುತ್ತದೆ. ನಿಮ್ಮ ನಿತ್ಯ ದಿನಚರಿ ಉತ್ತಮವಾಗಿಟ್ಟುಕೊಳ್ಳುವಿರಿ. ಪರಿಶ್ರಮ ಮಾಡುವುದರಿಂದ ನಿಮಗೆ ಹೆಚ್ಚಿನ ಲಾಭ ದೊರೆಯುವುದು. ಹದಿನಾಲ್ಕು ಮೇ ಗುರುಗಳು ನಿಮ್ಮ ಹನ್ನೊಂದನೇ ಮನೆಗೆ ಪ್ರವೇಶಿಸುವರು, ತುಂಬಾ ಉತ್ತಮವಿರುವುದು. ಗುರುಗಳು ಈ ಮನೆಯ ಕಾರಕರಾದ್ರಿಂದ ನೀವು ಯಾವ ವಿಷಯಗಳಿಗೆ ಪ್ರಯತ್ನಿಸುತ್ತಿದ್ದರೂ ಅವೆಲ್ಲ ನೆರವೇರುವುದು. ಆದಾಯದಲ್ಲಿ ಹೆಚ್ಚಳ, ನಿಮ್ಮ ನೆರೆಹೊರೆಯವರ ಸಹಯೋಗ, ಒಡಹುಟ್ಟಿದವರ ಬೆಂಬಲ, ನಿಮ್ಮ ಮೇಲಾಧಿಕಾರಿಗಳ ಸಹಕಾರ ದೊರೆಯುವುದು, ಒಳ್ಳೆ ಮಿತ್ರರ ಸಹಯೋಗ, ಇಂಟರ್ವ್ಯೂಗಳಲ್ಲಿ ಸಫಲತೆ, ನಿಮ್ಮ ಇಚ್ಛೆಗೆ ತಕ್ಕ ಜಾಗಕ್ಕೆ ಟ್ರಾನ್ಸ್ಫರ್ಗಳು ದೊರೆಯುವುದು, ನಿಮ್ಮ ಮಾತು ಉತ್ತಮವಿರುವುದು, ಹೊಸ ಪ್ರಾಜೆಕ್ಟ್ಗಳನ್ನು ನಿಭಾಯಿಸುವಿರಿ, ನಿಮ್ಮದೇ ಆದ ಹೊಸ ಪ್ರಾಜೆಕ್ಟ್ ಪ್ರಾರಂಭಿಸಬಹುದು, ಅದರಲ್ಲಿ ಸಫಲತೆ ಕಾಣುವಿರಿ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಈ ಸಮಯ ಅಂದರೆ ಮೇ ಹದಿಮೂರರ ನಂತರ ಬಹಳ ಉತ್ತಮವಿರುವುದು. ವಿವಾಹ ಯೋಗವೂ ಕೂಡಿಬರುವುದು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಮತ್ತು ಐವಿಎಫ್ ಸರೋಗೆಸಿಗೆ ಪ್ರಯತ್ನಿಸುತ್ತಿದ್ದರೆ ಈ ಸಮಯ ಅನುಕೂಲಕರ. ಅಕ್ಟೋಬರ್ ಹದಿನೆಂಟು ಗುರುಗಳು ಉಚ್ಚವಾಗಿ ಹನ್ನೆರಡನೇ ಮನೆಗೆ ಬರುವರು. ಆಗ ಆಧ್ಯಾತ್ಮದಲ್ಲಿ ಆಸಕ್ತಿ ಮತ್ತು ದೂರ ಪ್ರಯಾಣಗಳಿರುವುದು, ಶುಭ ಕಾರ್ಯಗಳಿಗೆ ಹಣ ವ್ಯಯವಾಗುವುದು. ಐದು ಡಿಸೆಂಬರ್ ಮತ್ತೆ ಹನ್ನೊಂದನೇ ಮನೆಗೆ ಮರಳಿ ಎರಡನೇ ಜೂನ್ವರೆಗೂ ಇದೇ ಮನೆಯಲ್ಲಿ ಉಳಿಯುವರು ಮತ್ತು ಒಳ್ಳೆಯ ಪರಿಣಾಮಗಳನ್ನು ನೀಡುವರು. ಶನಿ ನಿಮ್ಮ ಏಳನೇ ಮನೆಯಲ್ಲಿ ಇರುವರು. ಇದುವರೆಗೂ ಯಾವ ಫಲಿತಗಳನ್ನು ಕಾಣುತ್ತಿದ್ದರು ಅದೇ ಫಲಿತಗಳು ಮಾರ್ಚ್ ಇಪ್ಪತ್ತೊಂಬತ್ತರವರೆಗೂ ಮುಂದುವರಿಯುವುದು. ಭಿನ್ನಾಭಿಪ್ರಾಯಗಳು, ವೈವಾಹಿಕ ಜೀವನದಲ್ಲಿ ಒತ್ತಡಗಳು, ಕೆಲಸಗಳ ವಿಷಯಗಳಲ್ಲಿ ಮಂದತ್ವ ಇರುವುದು. ಇಪ್ಪತ್ತೊಂಬತ್ತು ಮಾರ್ಚ್ ನಂತರ ಅಷ್ಟಮಕ್ಕೆ ಬರುವರು. ಅಷ್ಟಮ ಶನಿ ಅಷ್ಟು ಒಳ್ಳೆಯದಲ್ಲ. ನಿರ್ಣಯ ತೆಗೆದುಕೊಳ್ಳುವಲ್ಲಿ ಸಮಸ್ಯೆಗಳು, ಕೆಟ್ಟ ಜನರ ಸಹವಾಸ, ಸುಗಮವಾಗಿ ನಡೆಯುತ್ತಿದ್ದ ನಿಮ್ಮ ವೃತ್ತಿಪರ ಕೆಲಸಗಳಲ್ಲಿ ಎನ್ಕ್ವೈರಿ ನಡೆಯಬಹುದು, ಅವಮಾನಗಳಾಗಬಹುದು.
ಗುಪ್ತಾಂಗಗಳಲ್ಲಿ ಸಮಸ್ಯೆ ಬರಬಹುದು. ಮೂವತ್ತು ಮಾರ್ಚ್ರಿಂದ ಹದಿನೆಂಟು ಮೇವರೆಗೆ ಎಂಟನೇ ಮನೆಯಲ್ಲಿ ಶನಿಯ ಜೊತೆ ರಾಹು ಇರುವರು. ಇದು ಸಮಸ್ಯೆ ಹಾಗೂ ಕೆಟ್ಟ ಹೆಸರನ್ನು ತರುವ ಸಮಯ. ಹಾಗಾಗಿ ಈ ನಲವತ್ತೊಂಬತ್ತು ಐವತ್ತು ದಿನಗಳು ಹೆಚ್ಚು ಎಚ್ಚರಿಕೆಯಿಂದ ಕಳೆಯಬೇಕಿದೆ. ಕೋಪ ಕಡಿಮೆ ಮಾಡಿಕೊಳ್ಳಿ. ವಿವಾದಗಳಿರುವ ಸ್ಥಳಗಳಿಂದ ದೂರವಿರಿ. ಯಾರಾದರೂ ಏನಾದರೂ ಅಂದರೆ ಸುಮ್ಮನಿದ್ದು ಬಿಡಿ. ನಿಮ್ಮ ಆರೋಗ್ಯದ ವಿಷಯದಲ್ಲಿ ಹೆಚ್ಚು ಎಚ್ಚರಿಕೆ ವಹಿಸಬೇಕು. ಸ್ವಲ್ಪ ಸಮಸ್ಯೆ ಎನಿಸಿದರೂ ವೈದ್ಯರ ಹೋಬಳಿ ಹೋಗಿ ತಪಾಸಣೆ ಮಾಡಿಸಿಕೊಳ್ಳಿ. ಈ ಸಮಯದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಶೇರ್ ಮಾರ್ಕೆಟ್, ಜೂಜಾಟ, ಫಾಸ್ಟ್ ಮನಿಯಂತಹ ರಿಸ್ಕ್ ತೆಗೆದುಕೊಳ್ಳಬೇಡಿ. ನಕಾರಾತ್ಮಕತೆಯನ್ನು ನಿಯಂತ್ರಿಸಲು ಆಧ್ಯಾತ್ಮದಲ್ಲಿ ಒಲವು ಬೆಳೆಸಿಕೊಳ್ಳಿ. ಗುಪ್ತ ವಿದ್ಯೆಗಳಾದ ಜ್ಯೋತಿಷ್ಯ, ಹೀಲಿಂಗ್, ರೇಖಿ, ತಂತ್ರಮಂತ್ರಗಳನ್ನು ಕಲಿಯುವುದರಿಂದ ಸಮತೋಲನ ಕಂಡುಕೊಳ್ಳುವಿರಿ. ಮೇ ಹದಿನೆಂಟು ಅಷ್ಟಮದಲ್ಲಿ ಶನಿ ಒಬ್ಬರೇ ಆಗುವರು. ಆಗಲೂ ದೃಷ್ಟಿಯು ಹತ್ತು ಎರಡು ಐದನೇ ಭಾವ ನೋಡುವುದರಿಂದ ವೃತ್ತಿಯಲ್ಲಿ ಸಮಸ್ಯೆಗಳು ಕಾಣುವುದು, ನಿಮ್ಮ ಮಾತಿನಲ್ಲಿ ಕಟುತನವಿರುವುದು, ಹಣಕಾಸಿನ ವಿಷಯಗಳಲ್ಲೂ ಸಮಸ್ಯೆ, ಮಾಡುತ್ತಿರುವ ಕೆಲಸಗಳ ಮೇಲೆ ನಿಮ್ಮ ಹಿಡಿತ ಕಳೆದುಕೊಳ್ಳಬಹುದು. ಮಕ್ಕಳೊಂದಿಗೆ ಜಗಳಗಳಾಗಬಹುದು. ಗರ್ಭಿಣಿ ಸ್ತ್ರೀಯರು ಈ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಸಂಗಾತಿಯ ಪೋಷಕರೊಂದಿಗೆ ವಾದವಿವಾದಗಳಾಗಬಹುದು. ಸಂಗಾತಿಯೊಂದಿಗೆ ಜಗಳಗಳಾಗಬಹುದು. ಆರೋಗ್ಯದಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆಯಿದೆ. ವಾಹನ ಚಲಿಸುವಾಗ ಎಚ್ಚರವಿರಲಿ. ಹನುಮಂತನ ಪೂಜೆ, ದುರ್ಗಾದೇವಿ, ಕಾಳಿ ಅಥವಾ ಕಾಲಭೈರವರ ಪೂಜೆ ಮಾಡಿ. ಮೇ ಹದಿನೆಂಟರವರೆಗೂ ರಾಹು ಎಂಟನೇ ಮನೆಯಲ್ಲಿ ಇರುವರು. ಇದು ಅಂತಹ ಒಳ್ಳೆಯದೇನಲ್ಲ. ಒಂದು ವೇಳೆ ನಿಮ್ಮ ದಶ ಉತ್ತಮವಾಗಿದ್ದರೆ ದಿಢೀರ್ ಲಾಭಗಳಾಗುವುದು. ಎಂಟನೇ ಮನೆಯ ರಾಹು ಕೂಡ ಅವಮಾನಗಳಿಗೆ ಈಡು ಮಾಡುವರು. ಗುಪ್ತಾಂಗ ಸಮಸ್ಯೆ, ವಿವಾದಿಗಳಾಗಿ ಮಾಡುವರು. ಸಂಗಾತಿಯೊಂದಿಗೆ ಸಮಸ್ಯೆಗಳು ಕೊಡುವರು. ಸಣ್ಣ ಪುಟ್ಟ ಆಕ್ಸಿಡೆಂಟ್ ಮತ್ತು ಸರ್ಜರಿಗಳು ನೀಡುವರು. ನಿತ್ಯ ದುರ್ಗಾ ಪೂಜೆ ಮಾಡಿ. ಹದಿನೆಂಟು ಮೇ ರಾಹು ಏಳನೇ ಮನೆಗೆ ಪ್ರವೇಶ. ಆದಾಯಕ್ಕೇನು ಕುತ್ತು ತರುವುದಿಲ್ಲ, ಆದರೆ ಸ್ವಾಭಿಮಾನಕ್ಕೆ ಧಕ್ಕೆ ತರುವರು. ಚರಿತ್ರೆ ಹಾಳಾಗಬಹುದು, ಸ್ಕ್ಯಾಂಡಲ್ಸ್ ಆಗುವುದು, ಗುಪ್ತವಾಗಿಟ್ಟಿದ್ದ ವಿಷಯಗಳು ಹೊರಬೀಳುವುದು. ಇದರಿಂದಾಗಿ ಸಂಗಾತಿಯೊಡನೆ ಸಮಸ್ಯೆಗಳಾಗಬಹುದು. ನಿಮ್ಮ ಸಂಗಾತಿಯೊಂದಿಗೆ ಮತ್ತು ನೀವು ವ್ಯಾಪಾರಿಗಳಾಗಿದ್ದರೆ ನಿಮ್ಮ ಬಿಸಿನೆಸ್ ಪಾರ್ಟ್ನರ್ನೊಂದಿಗೆ ಭಿನ್ನಾಭಿಪ್ರಾಯಗಳು ಬರಬಹುದು. ನೆರೆಹೊರೆಯವರೊಂದಿಗೆ ಮನಸ್ತಾಪ, ಜನಗಳಿಗೆ ನಿಮ್ಮ ಮೇಲಿನ ಭರವಸೆ ಕಮ್ಮಿಯಾಗುವುದು. ಇದಕ್ಕೆ ಇದರ ಪರಿಹಾರಕ್ಕೆ ಶಿವನ ಪೂಜೆ ಮಾಡಿ. ಕೇತು ಹದಿನೆಂಟು ಮೇವರೆಗೂ ಎರಡನೇ ಮನೆಯಲ್ಲಿ ನಿಮ್ಮ ಮಾತಿನಲ್ಲಿ ಕರ್ಕಶತೆ, ಜಗಳಗಂಟತನವಿರುವುದು. ಹಾಗಾಗಿ ಕುಟುಂಬದವರೊಂದಿಗೆ ವಿವಾದಗಳಾಗಬಹುದು. ಕಣ್ಣಿನ ಮತ್ತು ಹಲ್ಲಿನ ಸಮಸ್ಯೆಗಳು ಬರುವುದು, ಊಟ ರುಚಿಸುವುದಿಲ್ಲ, ಹಣಕಾಸಿನ ವಿಷಯದಲ್ಲಿ ಬೇಜವಾಬ್ದಾರಿತನ ಬರುವುದು, ಹಣಕಾಸಿನ ವಿಷಯದಲ್ಲಿ ಸಮಸ್ಯೆಗಳಾಗುವುದು.
ಮೇ ಹದಿನೆಂಟರ ನಂತರ ಕೇತು ಲಗ್ನಕ್ಕೆ ಬರುವರು. ಆಗ ನಿಮ್ಮಲ್ಲಿ ವಿರಕ್ತಿ ಮನೋಭಾವ ಬರುವುದು, ಎಲ್ಲವನ್ನೂ ತ್ಯಜಿಸುವ ಮನಸ್ಸು, ಆಸಕ್ತಿ ಕಮ್ಮಿಯಾಗುವುದು, ಸಂತ ಮನೋಭಾವನೆ ಇರುವುದು, ನಿಮ್ಮ ವೈಯಕ್ತಿಕ ವಿಷಯದಲ್ಲಿ ನಿರಾಸಕ್ತಿ, ಭಾವನಾತ್ಮಕ ಹಾಗೂ ನಿಮ್ಮನ್ನು ಊಹಿಸಲಾಗದಂತೆ ಆಗುವಿರಿ. ಹೆಚ್ಚಿನ ಮೂಡ್ ಸ್ವಿಂಗ್ಸ್ ಇರುವುದು. ಈ ಸಮಯದಲ್ಲಿ ನೀವು ಗಣೇಶನನ್ನು ಹೆಚ್ಚಾಗಿ ಆರಾಧಿಸಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ಬಡವರಿಗೆ ಕಂಬಳಿ ದಾನ ಮಾಡುವುದು ಉತ್ತಮ. ಒಟ್ಟಾರೆ ಈ ವರ್ಷ ಶನಿ, ರಾಹು ಮತ್ತು ಕೇತುವಿನ ಪರಿಹಾರ ತಪ್ಪದೇ ಮಾಡಿಕೊಳ್ಳಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.